ಉನ್ನತನು ಮಹೋನ್ನತನು ಆದ ಯೇಸುವಿನ ನಾಮದಲ್ಲಿ ನಿಮ್ಮ ಪ್ರತಿಯೊಬ್ಬೊಬ್ಬರಿಗೂ ನನ್ನ ಪ್ರೀತಿಪೂರ್ವಕವಾದ ವಂದನೆಗಳು. ಪ್ರಿಯರಾದವರೇ, ನೀವೆಲ್ಲರೂ ಚೆಂದಾಗಿದ್ದೀರಾ ಎಂಬುದಾಗಿ ನಾನು ನಂಬುತ್ತಾ ಇದ್ದೀನಿ. ಕರ್ತನಾದ ಯೇಸುವನ್ನು ನಂಬುವಂಥ ಪ್ರತಿಯೊಬ್ಬರಿಗೂ ಜಯದ ಜೀವಿತವು ನಿಶ್ಚಯ. ಪರಿಶುದ್ಧವಾದ ಒಳ್ಳೆಯ ತಂದೆ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ನಾವು ಸ್ತೋತ್ರವನ್ನು ಮಾಡ್ತಾ ಇದ್ದೀವಿ. ಈ ದಿನಮಾನದಲ್ಲಿ ಮಕ್ಕಳನ್ನ ಈ ವಾಕ್ಯದ ಮುಖಾಂತರ ನೀನು ಮಾತನಾಡಿ ಅವರನ್ನ ಬಲಪಡಿಸು, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ವಾಕ್ಯವನ್ನು ಕೇಳುವಂತ ನಿಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ದೇವರು ಮಹತ್ಕರವಾದ ಕಾರ್ಯಗಳನ್ನು ಆತನು ಮಾಡಲು ಶಕ್ತನಾಗಿದ್ದಾನೆ. ಹೇಗೆ? ಪ್ರಾರ್ಥನೆ ಮಾಡುವರ ದೇವರ ಮಕ್ಕಳ ಜೀವಿತದಲ್ಲಿ, ಪ್ರಾರ್ಥನೆಯಲ್ಲಿ ಯಾವಾಗಲೂ ನೆಲೆಗೊಳ್ಳುವಂಥ ದೇವರ ಮಕ್ಕಳ ಜೀವಿತದಲ್ಲಿ, ಅದು ಮಾತ್ರವಲ್ಲ, ಯಾರೆಲ್ಲ ಕರ್ತನಾದ ಯೇಸುವಿನಲ್ಲಿ ಪ್ರಾರ್ಥಿಸಿಕೊಳ್ತಾರೋ ಅವರಿಗೆಲ್ಲ ದೇವರು ವಾಗ್ದಾನದ ರೂಪವಾಗಿ ವಾಕ್ಯದಲ್ಲಿ ಹೇಳುವ ಪ್ರಕಾರ ನೋಡಿ, ಯೋಹಾನ ಮಾರ್ಕನು ಬರೆದ ಸುವಾರ್ತೆ, ಅದರಲ್ಲಿ ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಾಕ್ಯ ಏನು ಹೇಳ್ತದೆ? ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೆಲ್ಲ ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದುತ್ತೀನೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದು ಎಂದು ಹೇಳಿದನು. ಆದ ಕಾರಣ ನೀವು ಪ್ರಾರ್ಥನೆ ಮಾಡಿಕೊಂಡು ಏನೆಲ್ಲ ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದುವಿರಿ ಎಂದು ನಂಬಿರಿ, ಅದು ನಿಮಗೆ ಸಿಗುತ್ತದೆ, ಅದು ನಿಮ್ಮ ಜೀವಿತದಲ್ಲಿ ಅನ್ವಯವಾಗುತ್ತದೆ. ಪ್ರಾರ್ಥನೆಯಲ್ಲಿ ಇರುವಂಥ ಶಕ್ತಿ, ಪ್ರಾರ್ಥನೆಯಲ್ಲಿ ಸಿಗುವಂಥ ಪ್ರತಿಯೊಂದೊಂದು ಆಶೀರ್ವಾದಗಳು ಯಾರೇ ಒಂದು ಮಕ್ಕಳ ಪ್ರೇಯ ಪ್ರೀತಿಯ ದೇವಜನರೇ, ಯಾರೇ ಒಬ್ಬರಿಗೂ ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ಆದ ಕಾರಣ ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನೀವೆಲ್ಲರೂ ಏನು ಮಾಡಿ ಈ ದಿನದಲ್ಲಿ ವಾಕ್ಯವನ್ನು ಕೇಳುತ್ತಿರುವ ನಿಮ್ಮೆಲ್ಲರನ್ನ ದೇವರು ಏನು ಮಾಡ್ತಾರೆ, ವಾಕ್ಯದಲ್ಲಿ ನೆಲೆಗೊಂಡು ಪ್ರಾರ್ಥನೆ ಮಾಡುವಂತೆ ನಿಮ್ಮ ಪ್ರತಿಯೊಬ್ಬೊಬ್ಬರಿಗೆ ವಾಕ್ಯದಲ್ಲಿ ದೇವರು ಎಚ್ಚರಿಸುತ್ತಾರೆ. ಆದ ಕಾರಣವೇ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಹೇಳಿರುವ ಪ್ರಕಾರ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯಲ್ಪಡುವುದು. ಈ ಎರಡು ವಾಕ್ಯದ ಮುಖಾಂತರವಾಗಿ ನಿಮ್ಮ ಪ್ರತಿ ಒಬ್ಬೊಬ್ಬರನ್ನ ದೇವರು ಈ ದಿನಮಾನದಲ್ಲಿ ಆಶೀರ್ವದಿಸಿ ಎಲ್ಲ ವಿಧದಲ್ಲಿ ಅಭಿವೃದ್ಧಿಪಡಿಸಬೇಕೆಂದು ಪ್ರಾರ್ಥಿಸುತ್ತೇನೆ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆಯ ತಂದೆ, ವಾಕ್ಯವನ್ನು ಕೇಳುವಂಥ ನಿನ್ನ ಪ್ರತಿಯೊಂದು ಮಕ್ಕಳನ್ನ ಆಶೀರ್ವಾದ ಮಾಡು. ಈ ದಿನದಲ್ಲಿ ಈ ಮಕ್ಕಳು ಪ್ರಯಾಣ ಮಾಡುವಾಗ ಎಲ್ಲೆಲ್ಲಿ ಇದ್ದಾರೋ, ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೋ, ಅಲ್ಲೆಲ್ಲ ಇವರ ಜೀವಿತದಲ್ಲಿ ಒಂದು ದೊಡ್ಡ ಜಯವನ್ನು ಕೊಟ್ಟು ಇವರು ಮುನ್ನಡೆಯುವಂತೆ ಕೃಪೆಯನ್ನು ಮಾಡು, ಆಶೀರ್ವಾದ ಮಾಡು, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ನಿಮ್ಮ ಪ್ರತಿಯೊಬ್ಬರನ್ನು ದೇವರು ತನ್ನ ವಾಕ್ಯದ ಪ್ರಕಾರ ಆಶೀರ್ವದಿಸ್ತಾನೆ. ನೀವೆಲ್ಲರೂ ನಿರಂತರವಾಗಿ ಪ್ರಾರ್ಥನೆಯಲ್ಲಿರಿ, ದೇವರು ನಿಮ್ಮೊಂದಿಗಿದ್ದಾರೆ.